ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಹಿಂದಿ ದಿವಸ್ ವಿರೋಧಿಸಿ ಇಂದು ಕೇಂದ್ರ ಅಂಚೆ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸುವ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಲು ಮುಂದಾದರು. ದೇಶ ಒಡೆಯುತ್ತಿರುವ ಹಿಂದಿ ಹೇರಿಕೆ ನಿಲ್ಲಿಸಿ ಎಂಬ ಘೋಷವಾಕ್ಯದೊಂದಿಗೆ ಇಂದು ಕೇಂದ್ರ ಸರ್ಕಾರವು ಹಿಂದಿ ಭಾಷೆಯನ್ನು ಹಿಂದಿಯೇತರ ರಾಜ್ಯಗಳಲ್ಲಿ ಹೇರುತ್ತಿರುವುದು ಖಂಡನೀಯ ಎಂದು ಕಿಡಿಕಾರಿದರು.
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ
ಸಂವಿಧಾನದ ಎಂಟನೇ ಪರಿಚ್ಛೇದದಲ್ಲಿರುವ ಎಲ್ಲ ಇಪ್ಪತ್ತೆರಡು ಭಾಷೆಗಳು ರಾಷ್ಟ್ರಭಾಷೆಗಳೇ ಆಗಿವೆ. ಈ ಪರಿಚ್ಛೇದದಲ್ಲಿ ಒಳಗೊಳ್ಳುವ ನೂರಾರು ಜೀವಂತ ಭಾಷೆಗಳು ನಮ್ಮ ನಡುವೆ ಇವೆ. ಈ ಎಲ್ಲ ಭಾಷೆಗಳು ಉಳಿದು ಬೆಳೆಯುವ ಎಲ್ಲ ಹಕ್ಕುಗಳನ್ನು ಕಳೆದುಕೊಂಡಿವೆ ಎಂದು ಕಿಡಿಕಾರಿದರು. ಹಿಂದಿಯನ್ನು ರಾಷ್ಟ್ರ ಭಾಷೆಯನ್ನಾಗಿ ಮಾಡುವ ಹುನ್ನಾರವನ್ನು ಖಂಡಿಸಿದರು.
ಹೋರಾಟ ಬೇಕೇ ಬೇಕು. ಹಿಂದಿ ದಿವಸವನ್ನು ವಜಾ ಮಾಡಿದರೆ ಶಾಂತಿ. ಅಯ್ಯೋ ಅಯ್ಯಯ್ಯೋ, ಕನ್ನಡಿಗರಿಗೆ ಕನ್ನಡಿಗರಿಗೆ ಕನ್ನಡವನ್ನು ಕೊಲ್ಲುತ್ತಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ, ಪದೇ ಪದೇ ಕನ್ನಡಿಗರನ್ನ ಮೇಲೆ ದೌರ್ಜನ್ಯವನ್ನು ನಡೆಸ್ತಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ, ಪದೇ ಪದೇ ಕನ್ನಡಿಗರನ್ನ ಕೆಣಕುತ್ತಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ. ಕರ್ನಾಟಕದಲ್ಲಿ ಕನ್ನಡಿಗರೇ, ಕರ್ನಾಟಕದಲ್ಲಿ ಕನ್ನಡಿಗರೇ.
ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಹೋರಾಟಗಾರ ಕೆ ಟಿ ಶಂಕರೇಗೌಡ ಮಾತನಾಡಿದ್ದು ಹೀಗಿದೆ.
ಹಿಂದಿ ಸಪ್ತಾಹ ದಿನವನ್ನು ಆಚರಣೆ ಮಾಡತಕ್ಕಂಥ ವಿಷಯವಾಗಿ ಇವತ್ತು ಕರ್ನಾಟಕದ ತೆರಿಗೆ ಹಣದಲ್ಲಿ, ನಮ್ಮ ತೆರಿಗೆ ಹಣದಲ್ಲಿ ಇವತ್ತು ಇಡೀ ಹಿಂದಿ ಭಾಷೆಗೆ ಮಾನ್ಯತೆ ಕೊಟ್ಟು ಆ ಒಂದು ಆಚರಣೆಯನ್ನು ಮಾಡತಕ್ಕಂಥ ವಿಚಾರದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯು ಪ್ರತಿ ವರ್ಷವೂ ಇಂಥ ಹೋರಾಟವನ್ನು ಕೈಗೊಳ್ತಾನೆ ಬಂದಿದೆ. ಆದರೂ ಕೂಡ ಇದರ ಬದಲಾವಣೆಯ ಮಾಡುವಂಥ ವಿಚಾರದಲ್ಲಿ ಬರ್ತಾನೆ ಇಲ್ಲ. ಕೇಂದ್ರ ಸರ್ಕಾರ ಈ ವಿಚಾರಕ್ಕೆ ಅವರ ಸಪ್ತಾಹವನ್ನು ಅವರ ಬೆಳವಣಿಗೆ ಮಾಡ್ಕೊ ಹೋಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಏನು ಎಲ್ಲ ಭಾಷೆಯನ್ನ ಒಂದು ಒಗ್ಗೂಡಿಸಿ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇರತಕ್ಕಂಥ ಈ ಭಾಷೆಯನ್ನ ಒಂದೇ ಭಾಷೆಗೆ ಸೀಮಿತಗೊಳಿಸ್ತಾ ಇರತಕ್ಕಂಥ ವಿಚಾರದಲ್ಲಿ ನಮ್ಮ ವಿರೋಧ ಇದ್ದೇ ಇದೆ. ಯಾವುದೇ ಸರ್ಕಾರ ಬಂದರೂ ಕೂಡ, ಕೇಂದ್ರ ಸರ್ಕಾರ ಯಾವುದೇ ಇದ್ರೂ ಕೂಡ ನಮ್ಮ ಕರ್ನಾಟಕಕ್ಕೆ, ಕರ್ನಾಟಕದ ಜನತೆಗೆ, ಕನ್ನಡ ಭಾಷೆಗೆ ಅನ್ಯಾಯ ಆಗ್ತಾ ಇದೆ. ಆ ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಕನ್ನಡಿಗರು ಕೂಡ ಇದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಇದನ್ನ ಸರಿಪಡಿಸ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ, ಹೋರಾಟದ ಮೂಲಕವೇ ನಾವು ಏನಾದರೂ ನ್ಯಾಯನ ಪಡೆಯಕ್ಕಾಗ್ತದೆ. ಇವತ್ತು ಕನ್ನಡದಲ್ಲಿ ಏನು ಇವತ್ತು ಕನ್ನಡ ರೈಲುದಾಗಿರ್ಬೋದು, ಮತ್ತೆ ಭಾಷೆ ವಿಚಾರದಲ್ಲಿ ಆಗಿರ್ಬೋದು, ಇಂಥ ಹೋರಾಟಗಳಿಂದನೇ ಇವತ್ತು ಈ ಒಂದು ಹೋರಾಟದ ಶಕ್ತಿಯಿಂದ ಇವತ್ತು ಇವೆಲ್ಲ ಬೆಳವಣಿಗೆ ಕಾಣ್ತಾ ಇದೆ. ಹಾಗಂತೇಳಿ ಇವತ್ತು ಎಚ್ಚರಿಕೆ ತಗೊಂಡು ಕೇಂದ್ರ ಸರ್ಕಾರ ಇದನ್ನ ಪರಿಗಣನೆಗೆ ತಗೊಂಡು ಎಲ್ಲ ಭಾಷೆಗೂ ಮಾನ್ಯತೆ ಕೊಡಬೇಕು. ಇವಾಗ ಕನ್ನಡ ರಾಜ್ಯೋತ್ಸವ ಕರ್ನಾಟಕದಲ್ಲಿ ಮಾಡ್ತೀವಿ, ಅವ್ರು ಮಾಡ್ತಾರಾ? ಅವ್ರ ರಾಜ್ಯಗಳಲ್ಲಿ ಮಾಡ್ತಾರಾ? ಹಿಂದಿ ಸಪ್ತಾಹ ಮಾತ್ರ ನಮ್ಮ ನಾಡುಗಳಲ್ಲೆಲ್ಲ ಕೂಡ ಮಾಡ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದನ್ನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅದನ್ನ ಪ್ರಶ್ನೆ ಮಾಡುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಗಲಾಟೆ ಆಗಲಿ ಮತ್ತೊಂದಾಗ್ಲಿ ಹೋರಾಟ ಇನ್ನೂ ಹೆಚ್ಚು ರೀತಿಯಲ್ಲಿ ಕನ್ನಡಿಗರು ಇದ್ರ ಮೇಲೆ ಬೀಳುವ ಶಕ್ತಿಯನ್ನ ಮಾಡುವ ಸಂದರ್ಭ ಬರ್ ಬರಬಾರ್ದು ಅಂತ ಹೇಳಿದ್ರೆ ಇದಕ್ಕೊಂದು ನ್ಯಾಯಸಮ್ಮಿತವಾದ ನ್ಯಾಯವನ್ನು ಕಂಡಿಡ್ಕೋಬೇಕು ಅಂತ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷ ಮಾಸೋ ಚಿದಂಬರ್ ಮಾತನಾಡಿ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಸಿದ್ದು ಹೀಗಿದೆ.
ಸರ್ಕಾರ ದೇಶಾದ್ಯಂತ ಇವತ್ತು ಹಿಂದಿ ದಿವಸನ ಆಚರಣೆ ಮಾಡ್ತಾ ಇದೆ. ಇದಕ್ಕೋಸ್ಕರ ಸುಮಾರು ಐನೂರಕ್ಕೂ ಹೆಚ್ಚು ಕೋಟಿ ಹಣವನ್ನ ಖರ್ಚು ಮಾಡ್ತಾ ಇದೆ. ಇದು ದೇಶದ ಜನರ ತೆರಿಗೆ ಹಣ. ಇಂಥ ಅನ್ಯಾಯವನ್ನ ನಾವು ಇವತ್ತು ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲೂ ಹಿಂದಿ ವಿರೋಧಿ ಆಚರಿಸ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಮಂಡ್ಯ ಜಿಲ್ಲಾ ಘಟಕ ಕೂಡ ಇವತ್ತು ಏನು ಕೇಂದ್ರಾಡಳಿತಕ್ಕೆ ಸಂಬಂಧಪಟ್ಟಂತ ಪೋಸ್ಟ್ ಆಫೀಸ್ ಮುಂಭಾಗದಲ್ಲಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಏನು ಹಿಂದಿ ಏರಿಕೆಯನ್ನ, ದಬ್ಬಾಳಿಕೆಯ ನೀತಿಯನ್ನ ಕೈ ಬಿಡಬೇಕು, ಇಲ್ಲದಿದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾದ್ಯಂತ ದೊಡ್ಡ ಹೋರಾಟವನ್ನ ನಾವು ಹಮ್ಮಿಕೊಳ್ಬೇಕಾಗುತ್ತೆ. ಹಾಗಾಗಿ ಈ ಹಿಂದಿ ಏರಿಕೆಯನ್ನ ಕೇಂದ್ರ ಸರ್ಕಾರ ಮುಂದಿನ ದಿನಗಳಲ್ಲಿ ಕೈ ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯವನ್ನ ನಾನು ಮಾಡ್ತಾ ಇದ್ದೀನಿ. ಹಾಗೂ ಏನು ರಾಷ್ಟ್ರದಲ್ಲಿ ಇಪ್ಪತ್ತೆರಡು ಭಾಷೆಗೆ ಇವತ್ತು ರಾಷ್ಟ್ರ ಭಾಷೆ ಎಂದು ಮಾನ್ಯತೆ ಇದೆ. ಆದ್ರೂ ಸಹ ಹಿಂದಿಯನ್ನು ಕೇವಲ ಹಿಂದಿ ಒಂದೇ ರಾಷ್ಟ್ರವಾದಿ ಭಾಷೆ ಎನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇವತ್ತು ಕೇವಲ ಹಿಂದಿಯನ್ನ ಮೆರೆಸ್ತಾ ಇದ್ದಾರೆ. ಉತ್ತರ ಭಾರತದಲ್ಲಿ ಎಲ್ಲೋ ಹಿಂದಿ ಭಾಷಿಕರು ಹೆಚ್ಚಿರೋದ್ರಿಂದ ಈ ರೀತಿ ಬಹಳ ಹಿಂದಿನೂ ಕೇಂದ್ರ ಸರ್ಕಾರ ಕನ್ನಡಿಗರ ಮೇಲೆ ಇವತ್ತು ದಕ್ಷಿಣ ಕರ್ನಾಟಕದ ಬೇರೆ ಬೇರೆ ವಿವಿಧ ರಾಜ್ಯಗಳ ಎಲ್ಲ ಬೇರೆ ಭಾಷಿಕರ ಮೇಲೆ ಏರ್ತಾ ಇರೋದು ಖಂಡನೀಯವಾದಂಥ ವಿಚಾರ. ಬಹಳ ಹಿಂದೆನೆ ಈ ಒಂದು ಏರಿಕೆಯನ್ನ ಖಂಡಿಸಿ ದಕ್ಷಿಣ ರಾಜ್ಯಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಏನೋ ಹೋರಾಟವನ್ನ ಹಮ್ಮಿಕೊಂಡು ಯಾವತ್ತು ಹಿಂದಿಯನ್ನ ಏರದಂತ ಸಂದರ್ಭದಲ್ಲಿ ದೊಡ್ಡ ಹೋರಾಟವನ್ನ ಹಮ್ಮಿಕೊಂಡು ಅದನ್ನ ತಡೆ ಹಿಡಿಯಲಾಯಿತು. ಆದ್ರೂ ಸಹ ಕೇಂದ್ರ ಸರ್ಕಾರ ತನ್ನ ಹುನ್ನಾರವನ್ನ ಕೈ ಬಿಡದಂತೆ ಹಿಂದಿ ದಿವಸ, ಹಿಂದಿ ಸಪ್ತಾಹ ಅನ್ನೋದ್ರ ಮೂಲಕ ಆಚರಣೆಯಲ್ಲಿ ತೊಡಗಿರೋದು ಬಹಳ ಖಂಡನೀಯವಾದ ವಿಚಾರ. ಇದನ್ನ ಮುಂದಿನ ದಿವಸ ಅದು ತೀವ್ರ ಮಟ್ಟದಲ್ಲಿ ನಮ್ಮ ಕನ್ನಡಿಗರ ಹೋರಾಟವನ್ನ ಎದುರಿಸಬೇಕಾಗುತ್ತೆ. ಇವತ್ತು ಕನ್ನ ಕರ್ನಾಟಕದಲ್ಲಿ ಅನೇಕ ಭಾಷೆಯ ಜನರು, ಉತ್ತರ ಭಾರತದ ಜನರು ಬಂದು ಸೇರಿದ್ದಾರೆ. ಅವರು ಹಿಂದಿಯ ಹಿಂದಿಯನ್ನ ಇವತ್ತು ಇಲ್ಲಿ ಬಳಸಿ ತಮ್ಮದೇ ಆದ ಒಂದು ಸೊಕ್ಕನ್ನ ಮೆರಿತಾ ಇದ್ದಾರೆ. ಕೆಲವು ದಿನಗಳ ಹಿಂದೆ ಆನೇಕಲ್ ಹತ್ರ ಇದೇ ರೀತಿ ಒಂದು ಅನ್ಯಾಯವನ್ನ ಕನ್ನಡಿಗರ ಮೇಲೆ ದೌರ್ಜನ್ಯವನ್ನು ಎಸಗಿದನ್ನು ಸಹ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಏನು ಬೇರೆ ರಾಜ್ಯದಿಂದ ಬರುವಂತ ಜನರು ಇಲ್ಲಿಯ ಭಾಷೆಯಾದಂಥ ಕನ್ನಡವನ್ನೇ ಕಲಿಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಆಗ್ರಹವನ್ನ ಪಡಿಸ್ತಾ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಮಹಿಳಾ ಕನ್ನಡಪರ ಹೋರಾಟಗಾರರಾದ ಮಹಿಳಾ ಮುಖಂಡರೊಬ್ಬರು ಮಾತನಾಡಿದ್ದು ಹೀಗಿದೆ.
ಕರ್ನಾಟಕದಲ್ಲಿ ಕನ್ನಡವೇ ರಾಜ ಭಾಷೆ, ಆಡು ಭಾಷೆ ಎಲ್ಲ. ಹಿಂದಿನ ರಾಷ್ಟ್ರಭಾಷೆ ಅಂತ ಕರೀತಾ ಇದ್ದಾರೆ. ಎಲ್ಲಿದೆ ಲಿಖಿತವಾಗಿ ಹಿಂದಿ ರಾಷ್ಟ್ರಭಾಷೆ? ಹಿಂದಿ ರಾಷ್ಟ್ರಭಾಷೆ ಆದ್ರೆ ನಮ್ಮ ಕನ್ನಡನೂ ಕೂಡ ರಾಷ್ಟ್ರಭಾಷೆನೇ ಮಾಡ್ಬೇಕು.
ಭಾರತದ ಒಕ್ಕೂಟದಲ್ಲಿ ಇಪ್ಪತ್ತೆರಡು ಭಾಷೆಗಳಿಗೆ ಹಿಂದಿನೇ ಮಾತ್ರ ಯಾಕೆ ರಾಷ್ಟ್ರಭಾಷೆ ಆಗ್ಬೇಕು? ಎಲ್ಲ ರಾಷ್ಟ್ರಭಾಷೆ ಆಗ್ಲಿ. ಇವರೆಲ್ಲೋ ಅಲ್ಲೆಲ್ಲೋ ಏನು ತಿನ್ನಕ್ಕಿಲ್ದೆ ಭಾರತಕ್ಕೆ ಇಲ್ಲಿ ನಮ್ಮ ಕರ್ನಾಟಕಕ್ಕೆ ಬಂದು ಇಲ್ಲಿ ನೆಲದಲ್ಲಿ ಇಲ್ಲೇ ತಿನ್ಕೊಂಡು ಇಲ್ಲೇ ಉಣ್ಕೊಂಡು ಅವ್ರ ಭಾಷೆನ ಇಲ್ಲಿ ಮೆರೆಸ್ತಿದ್ದಾರೆ. ನಮ್ಗೆ ಯಾಕೆ ಬೇಕು ಸ್ವಾಮಿ? ನಾವು ಕನ್ನಡಿಗರು, ಕನ್ನಡವೇ ನಮ್ಮ ಮಾತೃಭಾಷೆ, ರಾಷ್ಟ್ರಭಾಷೆ ಎಲ್ಲ ಕನ್ನಡದಲ್ಲೇ ಕನ್ನಡದಲ್ಲೇ ಇರಬೇಕು. ಇವ್ರು ಅಲ್ಲಿಂದ ಬಂದು ಇವ್ರು ಅವ್ರ ಭಾಷೆನ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಕೇಂದ್ರಾಡಳಿತ ಅಲ್ಲಿಗೆ ಮಾತ್ರ ಸೀಮಿತವಾಗಿ ಇಟ್ಕೊಂಡು ಹಿಂದಿ ಭಾಷೆನ ನಮ್ಮ ಕರ್ನಾಟಕಕ್ಕೆ ಯಾಕೆ ತುರುಕ್ತಾ ಇದ್ದಾರೆ? ಇವತ್ತು ಸೆಪ್ಟೆಂಬರ್ ಹದಿನಾಲ್ಕು ಪ್ರತಿ ವರ್ಷ ಕೂಡ ಹಿಂದಿ ರಾಷ್ಟ್ರಭಾಷೆ, ಹಿಂದಿನ ಎಲ್ಲಾರು ಹಿಂದಿ ಮಾ- ಮಾತಾಡಿ ಮಾತಾಡಿ ಅಂತ ಹೇಳ್ತಾರೆ, ಹಿಂದಿ ದಿವಸ ಮಾಡಿ ಅಂತ. ಯಾತಕ್ ಬೇಕು ನಮ್ಗೆ ಇಲ್ಲಿ? ಬೇಕಾಗಿಲ್ಲ ನಮ್ಗೆ. ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ. ಇದೇ ರೀತಿ ಇದನ್ನ ಮುಂದುವರಿಸ್ಕೊಂಡು ಹೋದ್ರೆ ನಮ್ಮ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರ ನೇತೃತ್ವದಲ್ಲಿ ಉಗ್ರ ಹೋರಾಟ ಕೂಡ ನಾವು ಮಾಡ್ಬೇಕಾಗುತ್ತೆ. ಯಾರಪ್ಪನ ಮನೆ ದುಡ್ಡು ಸ್ವಾಮಿ? ಪ್ರತಿ ವರ್ಷ ಐದು ಕೋಟಿನ ಇದಕ್ಕೆ ಖರ್ಚು ಮಾಡ್ತಿದ್ದಾರೆ. ಯಾರಪ್ಪನ ಮನೆ ದುಡ್ಡು? ಇಲ್ಲಿ ನಮ್ಮ ತೆರಿಗೆ ಹಣ ತಗೊಂಡೋಗಿ ಇವ್ರು ಮಜಾ ಮಾಡೋದು ಬೇಕಾಗಿಲ್ಲ ನಮ್ಗೆ. ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ, ಕನ್ನಡವೇ ಮಾತೃಭಾಷೆ, ಕನ್ನಡವೇ ರಾಷ್ಟ್ರಭಾಷೆ.
ಪ್ರತಿಭಟನೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಮಂಡ್ಯ ಜಿಲ್ಲೆಯ ಮುಖಂಡರುಗಳು ಮತ್ತು ತಾಲೂಕು ಘಟಕದ ಮುಖಂಡರುಗಳಾದ ಡಿ ಅಶೋಕ್ ಸೇರಿದಂತೆ ಎಂಪಿ ಸ್ವಾಮಿ, ಕೆ ಪುಟ್ಟಮಲ್ಲಯ್ಯ, ಕೇಶವ್ ಹಾಗೂ ದೇವರಾಜು, ಕಾಂತರಾಜು, ಅನಿಲು, ಗೋಪಿಗೌಡ, ಭಾರತಿ ಕುಮಾರ್, ಆನಂದ್, ದೇವರಾಜು, ನಟರಾಜು, ವರದೇಗೌಡ, ಚಂದ್ರು ಸೇರಿದಂತೆ ಸುನೀಲ್ ಕುಮಾರ್ ಹಾಜರಿದ್ದರು.